BJP JDS ಲೋಕಸಭೆ ಸೀಟ್ ಹಂಚಿಕೆ ಬಹುತೇಕ ಅಂತಿಮ ಹಂತಕ್ಕೆ ತಲುಪಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಶನಿವಾರ ಬೆಳಗ್ಗೆ ಮತ್ತೆ ದೆಹಲಿಗೆ ಕುಮಾರಸ್ವಾಮಿ ಪ್ರಯಾಣವನ್ನ ಬೆಳೆಸಲಿದ್ದಾರೆ. ವರಿಷ್ಠರ ಜೊತೆ ಮಾತುಕತೆ ನಡೆಸಲಿದ್ದಾರೆ. ತುಮಕೂರು ಕ್ಷೇತ್ರದಿಂದ v somanna ಪರ ಹಾಗಾದ್ರೆ HDK lobby ಮಾಡಲಿದ್ದಾರಾ, ಲಾಬಿ ನಡೆಸಲಿದ್ದಾರಾ ಅಂತ ಕೂಡ ಹೇಳಲಾಗ್ತಾ ಇದೆ. ದೆಹಲಿಯಲ್ಲಿ BJP ವರಿಷ್ಠರ ಜೊತೆ ಸೀಟ್ ಹಂಚಿಕೆ ಅಂತಿಮ ಮಾಡಿಕೊಂಡು ವಾಪಸ್ ಬರಲಿದ್ದಾರಾ HDK ಅನ್ನೋದರ ಕುರಿತಾಗಿ ಕೂಡ ಕಾದು ನೋಡಬೇಕು.
ಮುಖ್ಯಮಂತ್ರಿಗಳು ಪಕ್ಷದ ಮುಖಂಡರು, ಸ್ನೇಹಿತರು, ಆ ಸ್ಥಿತಿಯನ್ನು
ಮಂಡ್ಯ ಸೇರಿ ಕನಿಷ್ಠ 4 ಸೀಟಿಗೆ ಮಾಜಿ ಸಿಎಂ HDK ಬೇಡಿಕೆ ಕೂಡ ಇಟ್ಟಿದ್ದಾರೆ. ಸೊ ಹೀಗಾಗಿ ಜೆಡಿಎಸ್ಗೆ ಎಷ್ಟು ಕ್ಷೇತ್ರಗಳು ಸಿಗಬಹುದು, ಸಿಕ್ಕಿದ್ದೇ ಆದರೆ ಅದು ಯಾವ್ಯಾವ ಕ್ಷೇತ್ರಗಳು ಅನ್ನೋದರ ಕುರಿತಾಗಿ ಸಾಕಷ್ಟು ಕುತೂಹಲ ಕೂಡ ಇರುವಂಥದ್ದು. ಈ ಕುರಿತಾಗಿ ಚರ್ಚೆ ಮಾಡೋದಕ್ಕೆ BJP ವರಿಷ್ಠರ ಜೊತೆ ಚರ್ಚೆ ಮಾಡೋದಕ್ಕೆ HDK ಶನಿವಾರ ಬೆಳಗ್ಗೆ ಮತ್ತೆ ದೆಹಲಿಗೆ ತೆರಳಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ನಾನು ಒಂದು ಯಾವುದೇ ಆದ ಅವಕಾಶಗಳನ್ನು ನಿರೀಕ್ಷೆ ಮಾಡಿಲ್ಲ. ಪಕ್ಷ ಏನು ಹೇಳಿದೆಯೋ ನಡೀತದೆ.
ಮತ್ತೊಂದು ಕಡೆ ತುಮಕೂರು ಕ್ಷೇತ್ರದಿಂದ v somanna ಪರ HDK lobby ನಡೆಸಲಿದ್ದಾರಾ ಹಾಗಾದ್ರೆ ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು. ಸದ್ಯಕ್ಕೆ ಸಾಕಷ್ಟು ಕುತೂಹಲ ಅಂತೂ ಕೆರಳಿಸಿದೆ ಅಂತಾನೆ ಹೇಳಬಹುದು. ಸೊ ಲೋಕಸಭೆ ಚುನಾವಣೆಯಲ್ಲಿ ಜೆಡಿಎಸ್ಗೆ ಎಷ್ಟು ಕ್ಷೇತ್ರಗಳು ಸಿಗಬಹುದು, ಆ ಕ್ಷೇತ್ರಗಳು ಯಾವ್ಯಾವು, ಅಂತಿಮ ಹಂತ ಬರ್ತಾ ಇದೆ ಬರ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಫೈನಲ್ ಆಗಿ ಯಾವಾಗ ಅಂತಿಮ ಹಂತಕ್ಕೆ ತಲುಪಲಿದೆ, ಇನ್ನು ಹೈಕಮಾಂಡ್ ನಾಯಕರು, BJP high command ನಾಯಕರು ಈ ಕುರಿತಾಗಿ ಏನ್ ಹೇಳ್ತಾರೆ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕಾಗಿದೆ. ಮಾಹಿತಿ ಪ್ರಕಾರ ಇನ್ನೇನು ಶನಿವಾರ ಬೆಳಗ್ಗೆ ಮತ್ತೆ ದೆಹಲಿಗೆ ಕುಮಾರಸ್ವಾಮಿ ಪ್ರಯಾಣವನ್ನ ಬೆಳೆಸಲಿದ್ದಾರೆ ಅಂತ ಹೇಳಲಾಗಿದೆ. ಸದ್ಯಕ್ಕೆ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ ಅಂತಾನೆ ಹೇಳಬಹುದು. ಶತಾಯಗತಾಯ ಲೋಕಸಭೆಯಲ್ಲಿ ಅಷ್ಟು ಕ್ಷೇತ್ರಗಳನ್ನ ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿರುವ BJP ನಾಯಕರು ಇದೀಗ ರಣತಂತ್ರಗಳನ್ನ ರೂಪಿಸ್ತಾ ಇದ್ದಾರೆ. ಸೊ ಹೀಗಾಗಿ ಕಾಂಗ್ರೆಸ್ ವಿರುದ್ಧ, ಸರ್ಕಾರದ ವಿರುದ್ಧ ಸಾಲು ಸಾಲು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಜೆಡಿಎಸ್ಗೆ ಸೀಟ್ ಹಂಚಿಕೆ ವಿಚಾರವಾಗಿಯೂ ಕೂಡ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ರಾಜ್ಯ ನಾಯಕರು ಹಾಗಾದ್ರೆ ಫೈನಲ್ ಮಾಡಿದ್ದಾರಾ? ಇನ್ನು ಫೈನಲ್ ಮುದ್ರೆ ಹೈಕಮಾಂಡ್ ನಾಯಕರಷ್ಟೇ ಒತ್ತಬೇಕಾ, ಏನು ಎತ್ತ ಅನ್ನೋದರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕಾಗಿದೆ. ಹೈಕಮಾಂಡ್ ನಾಯಕರ ಬಳಿ HDK ಎಷ್ಟು ಕ್ಷೇತ್ರಗಳನ್ನ ಕೇಳಲಿದ್ದಾರೆ, ಯಾವ್ಯಾವ ಕ್ಷೇತ್ರಗಳನ್ನ ಕೇಳಲಿದ್ದಾರೆ, ಈಗಾಗಲೇ ಕೇಳಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ಅಂತಿಮ ಹಂತದ ಚರ್ಚೆ ನಡೆಸಿ ಫೈನಲ್ ಆಗುವ ಸಾಧ್ಯತೆ ಇದೆ.
ನಿಮ್ಮ Zee Kannada News channel ಈಗ Sun Direct number 292, U digital number 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.